ಸರ್, ಈಗ ಎಲ್ಲರೂ ಗಮನಕ್ಕೂ ಇದೆ ಸರ್, ತಮಗೂ ಎಲ್ಲ ಮಾಹಿತಿ ಇದೆ ಸರ್. ಇವತ್ತೆಲ್ಲ ನ್ಯೂಸ್ ಪೇಪರ್ದಾಗೂ ಇದೆ, ಹೈಲೈಟ್ ಇದೆ ಸರ್. 2019ರೊಳಗೆ ನಮ್ಮ ಶಿವಚರಿತ್ರ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಗಾರ್ಡನ್ ಕಡೆ ಒಂದು ರೋಡ್ ಆಗಿತ್ತು. ಆ ರೋಡು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ಗಳಿಂದ ಆಗಿತ್ತು. ಬುಡಾದು CDP project sir ಅದ ರೋಡ್ದು. ಬುಡಾದವರು ಇದನ್ನ ಮಾಡ್ರು ಸರ್, ಆಮೇಲೆ ಪ್ರಪೋಸಲ್ ಕೊಟ್ಟರು, ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡಿದರು. ಬಟ್ ಮಹಾನಗರ ಪಾಲಿಕೆಗೆ ಎಲ್ಲೂ ಸಂಬಂಧ ಇಲ್ಲದ 20 ಕೋಟಿ ರೂಪಾಯಿ ನಾವು ತುಂಬುವಂಥದ್ದು ಇವತ್ತು ಬಂದಿದೆ ಸರ್. ಒಬ್ಬ ಅಧಿಕಾರಿ ಸರ್, ಯಾರ್ದು ನೋಟಿಸ್ ಇಲ್ದ, ಯಾವುದೂ ರಿಕ್ವಿಸಿಷನ್ ಇಲ್ದ, ಯಾರ್ದು ಅಪ್ಲಿಕೇಶನ್ ಇಲ್ದ ಸ್ವಯಂ ಪ್ರೇರಿತವಾಗಿ ಅವರು ಸರ್ಕಾರಕ್ಕೆ ಒಂದು ಲೆಟರ್ ಬರೀತಾರೆ ಸರ್. ಹಿಂಗೆ ರೋಡ್ ಮಾಡೋದಿತ್ತು, ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದೈತಿ, ಲ್ಯಾಂಡ್ ಅಕ್ವಿಸಿಷನ್ ಮಾಡುವಾಗ ಅದನ್ನು ನಾವು ಕಂಪೆನ್ಸೇಷನ್ ಕೊಡಬೇಕಾಗೈತಿ ಅಂತ ಹೇಳಿ ಗೌರ್ಮೆಂಟಿಗೆ ಲೆಟರ್ ಬರೀತಾರೆ. ಗೌರ್ಮೆಂಟ್ ಅವ್ರು ಏನು ಉತ್ತರ, ಸ್ಟೇಟ್ ಗೌರ್ಮೆಂಟ್ ಅವ್ರು ಏನು ಉತ್ತರ ಕೊಡ್ತಾರೆ ಸರ್, ತಾವು ತಮ್ಮ ರಿಸೋರ್ಸ್ ಒಳಗಿಂದನ, ಅಂದ್ರೆ ನಿಮ್ಮ ಸಂಪನ್ಮೂಲ ಒಳಗಿಂದನ ನೀವು ಅದನ್ನು ಕೊಡುವಂಥದ್ದು ಆಗಲಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಕಡೆದ ಆರ್ಡರ್ ಬರುತ್ತೆ ಸರ್. ಆರ್ಡರ್ ಬಂದಾದ್ಮೇಲೆ ಅದನ್ನು ಹೈಕೋರ್ಟ್ ಒಳಗೆ ಕೇಸ್ ಇದ್ರಿಂದ ಹೈಕೋರ್ಟ್ ಒಳಗೆ ಹೋಗಿ ನಮ್ಮ ಅಧಿಕಾರಿಗಳನ್ನ ಏನು ಅಫಿಡವಿಟ್ ಕೊಡ್ತಾರಂದ್ರೆ, ಇಲ್ಲ ಸರ್, ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ನಾವು ಆಲ್ರೆಡಿ ಶುರು ಮಾಡ್ಕೊಂಡಿವಿ, ಅದೇನು 20 ಕ್ರೋರ್ ರುಪೀಸ್ ಬರಬೇಕಿತ್ತು ಅದನ್ನು ನಾವು ತುಂಬ್ತೀವಿ, ಬರೋದು 6 ತಿಂಗಳೊಳಗೆ ನಾವು ತುಂಬ್ತೀವಿ ಅಂತ ಹೇಳಿ ಟೈಮ್ ತೊಗೊಂಡು ಅಫಿಡವಿಟ್ ಕೊಡ್ತಾರೆ ಸರ್. ಅಫಿಡವಿಟ್ ಕೊಟ್ಟಾದ್ಮೇಲೆ ಅದನ್ನು ಇವ್ರು ತುಂಬಕ್ಕಾಗಂಗಿಲ್ಲ, ಫೇಲ್ ಆಗ್ತಾರೆ ಸರ್. ಅದಕ್ಕೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳಿ ಮತ್ತು ಪಾರ್ಟಿ ಹೋಗಿ ಕ್ಲೇಮ್ ಮಾಡ್ತಾರೆ ಸರ್. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದ್ದರಿಂದ ನಿನ್ನೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿತ್ತು. ಅವ್ರು ಇವತ್ತು ಹೋಗಿ ಹೈಕೋರ್ಟ್ ಮುಂದೆ ಹಾಜರಾಗಿದ್ದರು ಸರ್. ಬರೋ 27ನೇ ತಾರೀಕು ಇದರ ಸಂದರ್ಭದಲ್ಲಿ ಒಂದು ಮಹಾನಗರ ಪಾಲಿಕೆ ಒಳಗೆ ತುರ್ತು ಸಭೆ ಕರೆದಿದ್ದಾರೆ ಸರ್. ಬಟ್ ಪ್ರಶ್ನೆ ಏನಂದ್ರೆ, ಸಾಮಾನ್ಯ ಜನರು ಏನು ಪ್ರಶ್ನೆ ವಿಚಾರ ಮಾಡ್ತಾರೆ ಸರ್, ನಾವು ತುಂಬಿದಂಥ ತೆರಿಗೆ ಹಣ, ನಾವು ತುಂಬಿದಂಥ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಇವರು ಈ ರೀತಿ ಗೌರ್ಮೆಂಟ್ ಅಧಿಕಾರಿಗಳು, ಈ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಪ್ಪಿಂದ 20 ಕ್ರೋರ್ ರುಪೀಸ್ ಒಳಗೂ ಇಂಥ ಕಂಪೆನ್ಸೇಷನ್ ಕೊಡೋದು ಬರ್ತಿಲ್ಲ ಅಂತ ಈ ಎಲ್ಲ ಜನರು ಇವತ್ತು ರೊಚ್ಚಿಗಿದ್ದಿದ್ದಾರೆ ಸರ್.
ಈ
ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಒಂದು ಚಲೋ ರೋಡ್ ಕೊಡುವಾಗ ಆಗ್ತಿಲ್ಲ, ಒಂದು ಗಟರ್ ನಾವು ಸಮಸ್ಯೆ ಬಿಡ್ಸೋಕ್ಕಾಗ್ತಿಲ್ಲ, ಡೆವಲಪ್ಮೆಂಟ್ ಸಲುವಾಗಿ 1 ರೂಪಾಯಿ ಫಂಡ್ ಇಲ್ಲ ಸರ್. 2 ವರ್ಷದಿಂದ ಸರ್. ಹೋದ ವರ್ಷ 11 ಲಕ್ಷ ರೂಪಾಯಿ ಫಂಡ್ ಬಂತು, ಈ ವರ್ಷ 12 ಲಕ್ಷ ರೂಪಾಯಿ, ಅದು ಸೆಂಟ್ರಲ್ ಗೌರ್ಮೆಂಟ್ದಿಂದ ಬಂದಂಥ 15th finance fund sir. ಮಹಾನಗರ ಪಾಲಿಕೆದು ಇನ್ನೂ ಫಂಡ್ ಇಲ್ಲ. ಈ ವರ್ಷ ಮತ್ತೆ ಈಗ 20 ಕ್ರೋರ್ ರುಪೀಸ್ ಹೋದ್ರೆ ಮಹಾನಗರ ಪಾಲಿಕೆ ದಿವಾಳಿ ಆಕೈತೆ ಸರ್. ಅದನ್ನು ಬಿಟ್ಟು ಪೌರ ಕಾರ್ಮಿಕರದನ್ನ ನಾವು ಏನು ಸ್ಯಾಲ್ರಿ ಕೊಡಬೇಕು, ಪ್ರತಿ ತಿಂಗಳ 6 ಕೋಟಿ ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ಬೇಕು ಸರ್. ಬರೋ 2-3 ತಿಂಗಳು ಅಷ್ಟೇ ನಾವು ಸರಿಯಾಗಿ ಅವರು ಸ್ಯಾಲ್ರಿ ಕೊಡ್ಬೋದು, 4ನೇ ತಿಂಗಳು ಸ್ಯಾಲ್ರಿ ಕೊಡೋಕೆ ರೊಕ್ಕ ಇಲ್ಲ. ಬೆಳಗಾವಿ ನಗರ ಎಲ್ಲ ಗಬ್ಬೆದ್ದು ಹೋಗುವಂಥ ಪರಿಸ್ಥಿತಿ ಇದೆ ಸರ್.
ಈ ಇದನ್ನ ಸ್ಮಾರ್ಟ್ ಸಿಟಿ ಅವರು ರೋಡ್ ಮಾಡಿದ್ರ ಕಾರ್ಪೊರೇಷನ್ದವ್ರು ಯಾಕೆ ಪೆನಾಲ್ಟಿ ಕೊಡ್ಬೇಕು?
ಸರ್, ನಾ ಅದೇ ಹೇಳ್ತೇನೆ ಸರ್, ನಮ್ಮ ಕಾರ್ಪೊರೇಷನ್ ಅಧಿಕಾರಿ ಒಬ್ಬರು ಸರ್ ಅವಾಗಿದ್ರು 2019ರಾಗ ಯಾರಿದ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ವು ಸರ್.
ಯಾರ ಹೆಸರೇನ್ರಿ ಅವ್ರದ್ದು ಅಧಿಕಾರಿ?
ಯಾರು ಅದಾರು ಅವರು ರಿಟೈರ್ಡ್ ಆಗ್ಯಾರು ಈಗ ಅದು ಇಲ್ಲ ಅಂತ ಹೇಳಿ ಇವ್ರು ಅಂತಾರ. ಬಟ್ ಅದು ಆ ಅಧಿಕಾರಿ ಸ್ವಯಂ ಪ್ರೇರಿತ ಸರ್. ಅವ್ರಿಗೆ ಯಾರ್ದು ಕೋರ್ಟ್ದ ಆದೇಶ ಇಲ್ಲ, ಕೋರ್ಟ್ದ ನೋಟಿಸ್ ಇಲ್ಲ, ಅಥವಾ ಯಾರೂ ಬಂದು ಇಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದಿಲ್ಲ, ಏನೂ ಇಲ್ಲ. ಸ್ವಯಂ ಪ್ರೇರಿತವಾಗಿ ಗೌರ್ಮೆಂಟ್ಗೆ ಲೆಟರ್ ಬರ್ದಿದ್ರಿಂದ ಇವ್ರು ಸ್ವತಃ ಇದ್ರೊಳಗೆ ಸಿಕ್ಕೊಂಡ್ರು ಸರ್. ಹಿಂಗೆ ಪರಿಸ್ಥಿತಿ ಆಗಿತ್ತು ಸರ್ ಈ ನಮ್ಮ ಅಧಿಕಾರಿ ಮಾಡಿದ ತಪ್ಪಿಂದ.
ಈ ಸ್ಮಾರ್ಟ್ ಸಿಟಿ ಅವ್ರಿಗೆ ಅಂತ ರೋಡ್ ಮಾಡಕ್ ಇದನ್ನ ಇಲ್ಲ, ಅಲೋ ಇಲ್ಲ, ಅವ್ರು ಹೆಂಗೆ ಮಾಡಿದ್ರು ಅಂತೇಳಿ ಭೂ ಸ್ವಾಧೀನ ಮಾಡ್ಕೊಳಕ್ಕೂ ಅವ್ರ ಪರ್ಮಿಷನ್ ಇರಲ್ಲ.
ಸರ್, ಅದು ಬುಡಾದವರು ಸರ್, ಅದು ಬುಡಾ ಅವರು ಲ್ಯಾಂಡ್ CDP projects ಮಾಡ್ತಾರೆ ಸರ್, ಪ್ರಪೋಸಲ್ ಕೊಡ್ತಾರೆ ಸರ್. ನಮ್ಮ ಸ್ಟೇಟ್ ಗೌರ್ಮೆಂಟ್ಗಿಂತ ನಮ್ಮ AC ಅವರು ಅದನ್ನು ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಂಡು ಅವ್ರು ಅದನ್ನು ಮಾಡೋದಂಥದ್ದು ಒಂದು ರೂಲ್ ಇದಿದೆ ಸರ್. ಅಂದ್ರೆ ಅವೆಲ್ಲ ಕಂಡೀಷನ್ಸ್ ಇದಾವೆ ಸರ್. ಅವ್ರು ಮಾಡಿಕೊಂಡು ರೋಡ್ ಅಕ್ವಿಸಿಷನ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿ ಅವರು ರೋಡ್ ಮಾಡ್ತಾರೆ ಸರ್. ಬಟ್ ಇದು ಬುಡಾ ಅವ್ರು ಮಾಡಿದ್ದು, ಆಮೇಲೆ ಇವ್ರು ಸ್ಮಾರ್ಟ್ ಸಿಟಿ ಅವ್ರು ಮಾಡಿದ್ದು, ಮಹಾನಗರ ಪಾಲಿಕೆ ಇನ್ನೂ ಇಲ್ಲದೆ ಇದನ್ನು ಮೈ ಮೇಲೆ ಎಳ್ಕೊಂಡಂಗೆ ಆಗಿದೆ ಸರ್. ಅಂದರೆ ಯಾರೋ ತೆಗೆದ ಗುಂಡಿ ಒಳಗೆ ನಾವು ಸ್ವಂತಾಗಿ ಹೋಗಿ ಅದ್ರೊಳಗೆ ಬಿದ್ದಂಗೆ ಆಗೈತೆ ಸರ್.
ಅಂದ್ರೆ ಕಾರ್ಪೊರೇಷನ್ ಆಫೀಸರ ತಪ್ಪು ಮಾಡ್ಯಾರ.
ಗೌರ್ಮೆಂಟ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳ ತಪ್ಪಿಂದ ಈ ಪರಿಸ್ಥಿತಿ ಇವತ್ತು ಬಂದಿದೆ sir.
Okay sir. Okay. Smart city ಅವ್ರು ಮಾಡಿದ ತಪ್ಪಿನಿಂದ ಕಾರ್ಪೊರೇಷನ್ ಫೈನ್ ಕಟ್ತಾರೆ.
ಇಲ್ಲ, ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರೀಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ಸ್ಮಾರ್ಟ್ ಸಿಟಿಯಲ್ಲಿ ಒಂದು ರೋಡ್ ಆದದ ಬಗ್ಗೆ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ನಡೆದ. ಈ ಹೊಸ ಆ್ಯಕ್ಟ್ ಪ್ರಕಾರ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ನಡೆಯುವ ಹೊತ್ನ್ಯಾಗನ ಅದ್ರದ್ದು 50% ಡಿಪಾಸಿಟ್ ಮಾಡ್ಬೇಕಂತಿರ್ತೈತಿ. ಅದೇನು ಡಿಪಾಸಿಟ್ ಮಾಡ್ಬೇಕಂತೇಳಿ ಹೈಕೋರ್ಟ್ ಆದೇಶ ಆಗಿದೆ. ಇನ್ನೂ ಅವಾರ್ಡ್ ಆಗಿಲ್ಲ, ಏನಿಲ್ಲ, ಅದು ಪ್ರೊಸೀಜರ್ ನಡೆಯುವಂಗೆ ನಡೆದದ. ಅದ್ರಾಗ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ. ಅದನ್ನು ನಮಗೇನು ಕಾನೂನು ತಜ್ಞರ ಒಂದು ಅಭಿಪ್ರಾಯ ತೊಗೊಂಡು ಇದು ಮಾಡ್ತೀವಿ. ಇದ್ರಾಗ ಏನು ಡಿಪಾಸಿಟ್ ಅಮೌಂಟ್ ಬಿಫೋರ್ ಡಿಪಾಸಿಟ್ ಮಾಡ್ಬೇಕತ್ತಾರಲ್ಲ, ಆ ವಿಷಯದಲ್ಲಿ ಇವರು ನಮ್ಮ ಏನು ಕಮಿಷನರ್ ಕಡೆಯಿಂದ ಹಿಂದೆ ಜಗದೀಶ್ ಅಂತ ಇದ್ದಾಗ ಅದು ಪ್ರೊಸೀಜರ್ ಲ್ಯಾಪ್ಸ್ ಆಗೈತೆ. ಲ್ಯಾಪ್ಸ್ ಆದ ಸಲುವಾಗಿ ಅದ್ರೊಳಗೆ ಕಂಟೆಂಪ್ಟ್ ಆಗಿದೆ, ನೀವು ದುಡ್ಡು ತುಂಬಿಲ್ಲ ಅದ್ರದ್ದು ಅಂಥೇಳಿ. ಅದಕ್ಕೆ ಈಗ ನಮ್ಮಲ್ಲಿ ಏನು ಸಾಧ್ಯತೆ ಐತಿ ಮಹಾನಗರ ಪಾಲಿಕೆ ಒಳಗೆ, ಅದು ಎಲ್ಲ ನಗರ ಸೇವಕರು ಮಹಾಪೌರರು ಚರ್ಚೆ ಮಾಡಿ ಮುಂದಿನ ದಿವಸದಾಗ ನಾವು ಮೀಟಿಂಗ್ದಲ್ಲಿ ಒಂದು ಠರಾವು ಪಾಸ್ ಮಾಡ್ತೀವಿ. ಧನ್ಯವಾದಗಳು.